ಈಗ ಬಂತಲ್ಲ ಟೆಂಡರ್ ಅಂತ, ಇದು ಮಾಡಬಾರ್ದಾಗಿತ್ತು ಅಂತ.
ನಮ್ಮ ಜೀವ ಇರೋ ತನಕ ಕೂಡ ಆ ಕ್ಯಾಂಟೀನು ಹೀಗೆ ಉಳಿಬೇಕು ಅಂತ ನಮ್ಮ ಅನಿಸಿಕೆ ಆಗಿತ್ತು.
ನಿಜವಾಗ್ಲೂ ಕಲಾವಿದರು ಕಣ್ಣೀರಿಡುವಂಥ ಸ್ಥಿತಿ ಬಂದಿದೆ.
ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿರುವ ಅನಂತ ಪದ್ಮನಾಭ ಕಾರಂತರ ಕ್ಯಾಂಟೀನ್ಗೂ ರವೀಂದ್ರ ಕಲಾಕ್ಷೇತ್ರಕ್ಕೂ ಕರುಳ ಬಳೆಯ ಸಂಬಂಧ. ರವೀಂದ್ರ ಕಲಾಕ್ಷೇತ್ರಕ್ಕೆ ಭೇಟಿ ನೀಡಿದವರು ಒಮ್ಮೆಯಾದರೂ ಕಾರಂತರವರ ಕ್ಯಾಂಟೀನ್ಗೆ ಭೇಟಿ ನೀಡಿ ಕಾಫಿ ತಿಂಡಿಯ ಸವಿರುಚಿಯನ್ನು ಸವಿದೇ ಸವಿದಿರುತ್ತಾರೆ. ತಿಳಿ ಹರಟೆ ಆತ್ಮೀಯ ಮಾತುಗಳಿಗೆ ಕಾರಂತರ ಕ್ಯಾಂಟೀನ್ನ ಕಟ್ಟೆ ಸಾಕ್ಷಿಯಾಗಿದೆ. ಆದರೆ ಇನ್ಮುಂದೆ ಕಾರಂತರ ಕ್ಯಾಂಟೀನ್ ಇರುವುದಿಲ್ಲ ಎನ್ನುವುದು ಕಲಾಸಕ್ತರು ಹಾಗೂ ಕಲಾವಿದರಿಗೆ ಯಾವುದೋ ಮಹತ್ವದ ಶೋ ಒಂದನ್ನು ಮಿಸ್ ಮಾಡಿಕೊಂಡ ಅನುಭವ ಆಗುತ್ತಿದೆ. ಹಾಗಿದ್ದರೆ ಕಾರಂತರ ಕ್ಯಾಂಟೀನ್ ಏಕೆ ಮುಚ್ಚುತ್ತಿದೆ? ravindra kalakshetra ಮತ್ತು ಕಾರಂತರ ಕ್ಯಾಂಟೀನ್ನೊಂದಿಗೆ ಇದ್ದ ಅವಿನಾಭಾವ ಸಂಬಂಧ ಏನು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಕಾರಂತರ ಕ್ಯಾಂಟೀನ್ ರವೀಂದ್ರ ಕಲಾಕ್ಷೇತ್ರಕ್ಕೆ ಬರುವ ಎಲ್ಲರಿಗೂ ಚಿರಪರಿಚಿತ. ಕಲಾವಿದರಿಗೆ, ಕಲಾ ಪೋಷಕರಿಗೆ, ಪ್ರೇಕ್ಷಕರಿಗೆಲ್ಲ ಸಣ್ಣ ನಿರಾಳತೆ ಕೊಡುವ ಜಾಗವೇನಾದರೂ ಇದ್ದರೆ ಅದು ಕಾರಂತರ ಕ್ಯಾಂಟೀನ್ ಮಾತ್ರ. ದುಬಾರಿ ದುನಿಯಾದಲ್ಲೂ 5 ರೂಪಾಯಿಗೆ ಅರ್ಧ ಕಾಫಿ, 20 ರೂಪಾಯಿಗೆ ಉಪ್ಪಿಟ್ಟು ಬಜ್ಜಿ, 40 ರೂಪಾಯಿಗೆ ಊಟ ಇಲ್ಲಿ ಸಿಗುತ್ತಿತ್ತು. ಕ್ಯಾಂಟೀನ್ನ ಮುಂಭಾಗದಲ್ಲಿರುವ ಮರದ ಅಡಿ ಕಟ್ಟೆಯ ಮೇಲೆ ಕುಳಿತು ನಾಟಕ, ಪುಸ್ತಕ ಬಿಡುಗಡೆ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಇಲ್ಲಿ ಚರ್ಚೆ ನಡೆಯುತ್ತಿತ್ತು. ಆತ್ಮೀಯರೊಂದಿಗೆ ಉಭಯ ಕುಶಲೋಪರಿ ವಿನಿಮಯವಾಗುತ್ತಿತ್ತು. ಕಾರಂತರ ಕ್ಯಾಂಟೀನ್ನ ಪ್ರಾರಂಭ 4 ದಶಕಗಳ ಸುದೀರ್ಘ ಪಯಣವನ್ನು ಕ್ಯಾಂಟೀನ್ನ ಮಾಲೀಕರಾದ ಎ.ಪಿ ಕಾರಂತರವರು the federal ಕರ್ನಾಟಕದೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಅಂದರೆ ನಾವು ಒಂದು ಕಡೆನೇ ಕೆಲಸ, ಹೋಟೆಲ್ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಇಲ್ಲಿ ಯಾರೋ ಇದು ಕ್ಯಾಂಟೀನ್ ಖಾಲಿ ಇದೆ ಮಾಡ್ತೀರಾ ಕೇಳಿದ್ರು. ಬಂದು ನೋಡಿದೆ, ನನಗೂ ಇಷ್ಟ ಆಯಿತು. ಅವಾಗೆಲ್ಲ ಬರೀ ನಾಟಕಗಳ ಒಳ್ಳೆ ನಡೀತಾ ಇತ್ತು, ಹೌಸ್ಫುಲ್ ನಾಟಕಗಳು ನಡೀತಾ ಇತ್ತು. ಆವಾಗ ಸಂಜೆ ಈ ಪಿಕ್ಚರ್ ಥಿಯೇಟ್ರ್ ರೀತಿ ಕ್ಯಾಂಟೀನ್. ಅವಾಗ ಈ ಊಟ ತಿಂಡಿ ಇದೆಲ್ಲ ಇರಲಿಲ್ಲ, ಬರೀ ಏನೋ ಬೇಕ್ರಿ ಐಟಮ್ಗಳು ಈ ಪಿಕ್ಚರ್ ಥಿಯೇಟ್ರಲ್ಲಿ ಇತ್ತು. ಆ ರೀತಿ ಕ್ಯಾಂಟೀನ್ ಮಾಡಿತ್ತು ಸ್ಟಾರ್ಟಿಂಗ್. ಅವಾಗೆಲ್ಲ ಒಳ್ಳೊಳ್ಳೆ ನಾಟಕಗಳು, ನಾಟಕ ಫುಲ್ ಆಗ್ತಾಯಿತ್ತು. ಆವಾಗಿನ ವಾತಾವರಣನೇ ಬೇರೆ, ಇವಾಗಿನ ವಾತಾವರಣನೇ ಬೇರೆ, ಆವಾಗಿನ ಜನ್ರೇಷನ್ನೇ ಬೇರೆ, ಇವಾಗಿನ. ಅವಾಗೆಲ್ಲ ನಾಟಕದ ಅನುಭವ, ಇದು ನಾಟಕ ಪ್ರೇಕ್ಷಕರು ಒಳ್ಳೆ ಪ್ರೇಕ್ಷಕರು ಬರು. ಈಗ ನಾಟಕದ ಪ್ರೇಕ್ಷಕರು ಕಡಿಮೆ, ಹೊರಗಡೆ ಇದಕ್ಕೆ ಜಾಸ್ತಿ ಕ್ಯಾಂಟೀನ್ ಅನುಭವದಲ್ಲಿ. ನಾಟಕದ ಪ್ರೇಕ್ಷಕರನ್ನ ನಂಬ್ಕೊಂಡು ಬೇಕಾಗಿ ವ್ಯಾಪಾರಕ್ಕೆ. ಈಗ ಬೇರೆ ಹೊರಗಡೆಯಿಂದ ಗಿರಾಕಿ ಇದು ಬರ್ತಾರೆ. ಇವಾಗೆಲ್ಲ ಈ ಥಿಯೇಟ್ರ್ ಜನ, ನಾಟಕದ ಜನ ಬರೋದು ಕಡಿಮೆ ಆಗಿಬಿಟ್ಟಿದೆ. ಏನಿದ್ರು ಮೊಬೈಲು, ಈ ಹೊಸ ಹುಡುಗರು ಯಾರು ನಾಟಕ ನೋಡೋಕೆ ಬರಲ್ಲ. ಆಮೇಲೆ ಒಂದು ಟ್ರಾಫಿಕ್ ಸಮಸ್ಯೆ ಎಲ್ಲ ಇದು. ಅದ್ರ ಬಗ್ಗೆ ಅಂದರೆ ನಾನು ನಾಟಕನೂ ಸ್ವತಃ ನಾಟಕ ಕಾಂಟ್ರಾಕ್ಟ್ ತಗೊತಾ ಇದ್ದೆ. ಈ ಶಂಕರ್ ನಾಗದ ನೋಡಿ ಸ್ವಾಮಿ ಇರ್ಬೋದು, ನಾಗಮಂಡಲ ಇರ್ಬೋದು, ಮಾಸ್ಟರ್ ನಾರಾಯಣ ಲಂಚಾವತಾರ, ಮಕ್ಮಲ್ ಟೋಪಿ, ಬೆನಕದ್ದು ಸತ್ತವರ ನೆರಳು, ಜೋಕುಮಾರ ಸ್ವಾಮಿ, ರಂಗಸಂಪದ ಒಡಲಾಳ, ಸಂಸಾರ ಸರಿಗಮದ್ದು ಸಂಸಾರ ಸರಿಗಮ ಯಶಸ್ವಿ ಕಲಾವಿದರದ್ದು, ಪ್ರಭಾತ್ ಕಲಾವಿದ ಸಿಂಡ್ರಲ್ಲ, ಇದನ್ನೆಲ್ಲ ವಹಿಸ್ಕೊಂಡಿದ್ದೆ ನಾನು. ಎಲ್ಲ ಅದರಿಂದ ಸಕ್ಸಸ್ ಆಗಿದೆ, ಯಶಸ್ಸು ಆಗಿದೆ. ಅವಾಗೆಲ್ಲ ಅದಕ್ಕೆ ಜನಕ್ಕೆ ಮನರಂಜನೆ ಅಂದರೆ ಪಿಕ್ಚರ್ ರೀತಿ ನಾಟಕನೂ ಮನರಂಜನೆ ಅವರಿಗೆ.
830 ಸೀಟು ಹೌಸ್ಫುಲ್ ಆಗಿದ್ದು ಉಂಟು. ಎಷ್ಟೋ ಕಾರ್ಯಕ್ರಮ, ತಿಂಗಳಿಗೆ ಒಂದು 15 ಕಾರ್ಯಕ್ರಮ ಹೌಸ್ಫುಲ್ ಆಗ್ತಾಯಿತ್ತು ಆವಾಗ. ಇವಾಗೆಲ್ಲ 100, 150, 200 ಜನ ಇದ್ದರು ಜನ ಅದನ್ನೇ ಅಷ್ಟೇ ಸಂತೋಷ ಪಡ್ತಾರೆ, ಅಷ್ಟು ಜನ ಬರ್ತಾರಲ್ಲ ಅಂತ. ನಾಳೆ ನನ್ನ ಓಪನ್ ಇರಲ್ಲ, ಅಂದರೆ ಕ್ಯಾಂಟೀನ್ ಇರ್ತದೆ, ವ್ಯಾಪಾರ ಇರಲ್ಲ. ಎಲ್ಲ ಸಾಗಿ 2-3 ದಿನ ನಂಗೆ ಈ ತಿಂಗಳವರೆಗಿದೆ ಟೈಮಿಂಗ್ಸು, ಅದು ಸಾಗಿಸ್ಬೇಕಲ್ಲ ಎಲ್ಲ. ನಂದು ಇದೆಲ್ಲ ನಂದೇ, ಇದು ಇವ್ರದ್ದೇನಿಲ್ಲ. ಇದನ್ನೆಲ್ಲ ಖಾಲಿ ಮಾಡಬೇಕಲ್ಲ, ಅದಕ್ಕೊಂದು 2-3 ದಿನ ಬೇಕು. ನಾಳೆ ಇಲೆಕ್ಷನ್ನು, ಯಾರು ಯಾರು ಸಿಕ್ಕಲ್ಲ, ಆದರೆ ನಾಡ್ದು 2 ದಿನ ಬೇಕು, ಶನಿವಾರ ಆದಿತ್ಯವಾರ.
ಪ್ರಾರಂಭದ ದಿನಗಳಲ್ಲಿ ರವೀಂದ್ರ ಕಲಾಕ್ಷೇತ್ರದ ಪಕ್ಕದಲ್ಲಿ ಸಣ್ಣ ಅಂಗಡಿಯಾಗಿ Karantara Canteen ಪ್ರಾರಂಭವಾಯಿತು. ಅಧಿಕಾರಿಗಳ ಆದೇಶದಂತೆ 2013ರ ನಂತರ ತಾಲೀಮು ಕೊಠಡಿಯ ಪಕ್ಕದಲ್ಲಿ ಕ್ಯಾಂಟೀನ್ ಸ್ಥಳಾಂತರಿಸಲಾಯಿತು. ಮೊದಲು ತಿಂಗಳಿಗೆ 5,500 ರೂಪಾಯಿ ಬಾಡಿಗೆ ಇತ್ತು. ಅದಾದ ನಂತರ 7,500 ರೂಪಾಯಿ ಆಗಿತ್ತು. ಈಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆನ್ಲೈನ್ ಟೆಂಡರ್ ಕರೆದಿದೆ. ಆನ್ಲೈನ್ ಟೆಂಡರ್ನ ದರವನ್ನು ನೋಡಿದ ಕೂಡಲೇ ಕಾರಂತರವರು ಆನ್ಲೈನ್ ಟೆಂಡರ್ ಹಾಕುವುದರಿಂದಲೇ ಹಿಂದೆ ಸರಿದಿದ್ದಾರೆ. ಆನ್ಲೈನ್ ಟೆಂಡರ್ ಮತ್ತು ಈ ಟೆಂಡರ್ ಪ್ರಕ್ರಿಯೆ ಬಗ್ಗೆ ಅವರು ಹೇಳುವುದು ಈ ರೀತಿ.
ಒಂದು ಅವರು ಇಲಾಖೆಯವರು ಟೆಂಡ್ರ್ ಕರೆದ್ರು, ಟೆಂಡ್ರು ಅವರು 50,000 ರೂಪಾಯಿ ಇದು ವ್ಯಾಲ್ಯೂ ಕಟ್ಟಿದ್ದಾರೆ. ಅದರಿಂದ ನನಗೆ ಇಲ್ಲಿ ಎಷ್ಟು ವ್ಯಾಪಾರ ಆಗುತ್ತೆ ಅಂತ ನನಗೆ ಗೊತ್ತಿದೆ. ಅದನ್ನು ನಾನು ಟೆಂಡ್ರ್ ಹಾಕೋಕ್ಕೆ ಹೋಗಲಿಲ್ಲ. ಸುಮ್ಮನೆ ಯಾಕೆ ಅದನ್ನು ಯಾಕೆ ಮತ್ತು 40 ವರ್ಷ ಮಾಡಿದ್ದೀನಿ ಸೇವೆ, ಸಾಕು, ನನಗೂ ಸಾಕು ಅನಿಸ್ತು. ಇದ್ರೆ ಎಷ್ಟಿದ್ರು ನಮ್ಮ ಮನುಷ್ಯನಿಗೆ ಇದಂತಿಲ್ಲ, ಆಸೆ ಅಂತೂ ಇದ್ದೇ ಇರುತ್ತೆ. ಆದ್ರೆ ನಮಗೂ ಸಾಕು ಅನಿಸುತ್ತೆ. ಇದು ಹಾಗೆ ಕೊಟ್ಟಿದ್ರು ಮಾಡ್ತಾಯಿದ್ದೆ. ಈಗ ಟೆಂಡ್ರ್ ಕರೆದ್ರು 50,000 ರೂಪಾಯಿ ಅವರೇ ವ್ಯಾಲ್ಯೂ ಇದು ಮಾಡಬೇಕು, ಅದ್ರ ಮೇಲೆ ನನಗೆ ಗೊತ್ತಿದೆ ಇಲ್ಲ ಆಗುತ್ತಾ, ಅದು ಆಗಲ್ಲ ಅಂತ ಗೊತ್ತು, ಅದಕ್ಕೋಸ್ಕರ ನಾನು ಕೈ ಬಿಟ್ಟೆ, ಟೆಂಡ್ರೇ ಹೋಗಲಿಲ್ಲ ನಾನು. ಇಲ್ಲ, ಅದಕ್ಕೆ ನಾನು ಒಬ್ಬ ಹೋಟ್ಲವನಾಗಿ ಒಬ್ರಿಗೆ ಟೆಂಡರ್ ಆಗಿದೆ, ಆದ್ದರಿಂದ ಅವ್ರಿಗೆ ಕೊಡಲೇಬೇಕು. ಅವ್ರು ಮಾಡೋದು ಆಗೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು. ಅದು ಟೆಂಡರ್ ಆಗಿದೆಯಲ್ಲ, ರೂಲ್ಸ್ ಪ್ರಕಾರ ಸರ್ಕಾರ ಇದಾಗಲಿ, ನಾನು ಒಬ್ಬ ಹೋಟ್ಲವನಾಗಿ ಅದು ಅವ್ರಿಗೆ ಕೊಡಲೇಬೇಕಾಗತ್ತೆ. ನಾನು ಅದ್ರ ಬಗ್ಗೆ ಎಷ್ಟು ಒತ್ತಾಯ ಮಾಡೋಕ್ಕಾಗಲ್ಲ. ಅದು ಆಗುತ್ತೆ ಏನಾಗುತ್ತೆ ಅದು ಆಮೇಲೆ ಬಿಟ್ಟಿರೋದು. ವ್ಯಾಪಾರ ಆಗುತ್ತಾ ಬಿಡುತ್ತಾ ಅಥವಾ ಅವರೇ ಮಾಡ್ತಾರಾ, ಅವರು ವ್ಯಾಪಾರ ಮಾಡ್ಬೋದು ಅನ್ನೋ ಅದು ಅವ್ರಿಗೆ ಬಿಟ್ಟಿರೋದು. ನಾವು.
ನಾಟಕಗಳ ಪ್ರಚಾರ ಕೇಂದ್ರವೂ ಆಗಿತ್ತು. Karantara Canteen ಕೇವಲ ಕಾಫಿ, ತಿಂಡಿ ಹಾಗೂ ಆಹಾರ ವಿತರಣೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಕಾರಂತರು ನಾಟಕ ಪ್ರಿಯರಾಗಿದ್ದರು. ನಾಟಕ ಅಕಾಡೆಮಿಯ ರೇವಣ್ಣನವರ ಜೊತೆ ಸೇರಿ ಭಾಗವತರು ಸಾಂಸ್ಕೃತಿಕ ಸಂಘಟನೆಯನ್ನು ಹುಟ್ಟುಹಾಕಿದ್ದರು. ಅನೇಕ ಯಕ್ಷಗಾನ ತಂಡಗಳನ್ನು ಆಹ್ವಾನಿಸಿ ಕಲಾಕ್ಷೇತ್ರದಲ್ಲಿ ರಾತ್ರಿ ಭರ್ತಿ ಪ್ರದರ್ಶನಗಳನ್ನು ಸಹ ನೀಡುತ್ತಿದ್ದರು. ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದರೂ ಕ್ಯಾಂಟೀನ್ ಸರ್ವಿಸ್ ಕೊಡುತ್ತಿದ್ದರು. ಇದೆಲ್ಲಕ್ಕಿಂತಲೂ ಹೆಚ್ಚಾಗಿ ಬಡ ಕಲಾವಿದರ ಕಷ್ಟ ಸುಖಕ್ಕೆ ಸ್ಪಂದಿಸುತ್ತಿದ್ದರು. ಕಾರಂತರ ಟೇಬಲ್ ಪಕ್ಕ ಯಾವಾಗಲೂ ನಾಟಕ ಪ್ರದರ್ಶನದ ಪಾಂಪ್ಲೆಟ್ಗಳು ತುಂಬಿರುತ್ತಿದ್ದವು. ಕ್ಯಾಂಟೀನ್ನ ಗೋಡೆಗಳ ಮೇಲೆ ನಾಟಕದ ಪೋಸ್ಟರ್ಗಳು ರಾರಾಜಿಸುತ್ತಿದ್ದವು. Karantara Canteen ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರಚಾರ ಕೇಂದ್ರವೂ ಆಗಿತ್ತು ಎನ್ನುವುದು ವಿಶೇಷ. ಲೆಟರ್ ಪಾರ್ಸಲ್ಗಳನ್ನು ಮತ್ತೊಬ್ಬರಿಗೆ ತಲುಪಿಸಬೇಕಾದರೆ ಹೆಸರು, ಫೋನ್ ನಂಬರ್ ಬರೆದು ಕಾರಂತರ ಬಳಿ ಕೊಟ್ಟರೆ ಸಾಕು, ತಲುಪಬೇಕಾದವರಿಗೆ ಅದು ತಲುಪುತ್ತಿತ್ತು. ಈ ರೀತಿಯ ಸಣ್ಣ ಪುಟ್ಟ ಕೆಲಸಗಳಿಗೆ ಅವರು ಹಣ ನಿರೀಕ್ಷಿಸುತ್ತಿರಲಿಲ್ಲ. ರವೀಂದ್ರ ಕಲಾಕ್ಷೇತ್ರದಲ್ಲಿರುವ Karantara Canteen ಅನ್ನು ಮುಂದುವರಿಸಬೇಕು ಎಂದು ಹಲವು ಕಲಾಸಕ್ತರು ಹಾಗೂ ಕಲಾಭಿಮಾನಿಗಳು ಮನವಿ ಮಾಡಿದ್ದಾರೆ.
ಎಲ್ಲರೂ ವ್ಯಾವಹಾರಿಕವಾಗಿ ಬಂದು ದುಡ್ಡು ಕೊಟ್ಟರೆ ಊಟ ಕೊಡ್ತಾರೆ ಅಂತ, ಆದರೆ ಇವ್ರು ಪ್ರೀತಿ ಕೊಡ್ತಾಯಿದ್ರು ನಮಗೆ. ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ನೋಡ್ಕೊಳ್ತಾ ಇದ್ರು. ಎಷ್ಟೋ ಸಲ ನಮಗೆ ತೊಂದರೆ ಆದಾಗ ಅವ್ರ ಕೈಯಿಂದ ನಮಗೆ ದುಡ್ಡು ಕೊಟ್ಟು ಕಲೆ ಮುಂದುವರಿಬೇಕು, ಒಳ್ಳೊಳ್ಳೆ ನಾಟಕಗಳನ್ನ ಆಡಬೇಕು ನೀವು ಅಂತ ನಮಗೆ ಹುರಿದುಂಬಿಸಿದ್ದಾರೆ. ಹಾಗಾಗಿ ಕಾರಂತವರು ಅಂತಂದರೆ ನಮ್ಮ ಸಿನಿಮಾ ಆಯಿತು, ಹಾಗೂ ರಂಗಭೂಮಿ, ಪೌರಾಣಿಕ, ಯಕ್ಷಗಾನ, ಎಷ್ಟೋ ಯಕ್ಷಗಾನಗಳು ರಾತ್ರಿ 10:30ಗೆ ಕಲಾಕ್ಷೇತ್ರದಲ್ಲಿ ಅವರಿಂದನೇ ನಡೀತಾ ಇತ್ತು.
ಅವರ ಕ್ಯಾಂಟೀನು ನಮಗೆ ಇನ್ನೂ ಎಷ್ಟೋ ವರ್ಷಗಳ ಕಾಲ, ಅಂದರೆ ನಮ್ಮ ಜೀವ ಇರೋ ತನಕ ಕೂಡ ಆ ಕ್ಯಾಂಟೀನು ಹೀಗೆ ಉಳಿಬೇಕು ಅಂತ ನಮ್ಮ ಅನಿಸಿಕೆ ಆಗಿತ್ತು. ಆದರೆ ದುರಾದೃಷ್ಟವಶಾತು ಅವರು ನಾಳೆಯ ದಿನ ಈ ರವೀಂದ್ರ ಕಲಾಕ್ಷೇತ್ರದಿಂದ ಹೊರಡ್ತಾ ಇದ್ದಾರೆ ಅನ್ನೋ ಒಂದು ಬೇಸರದ ಸಂಗತಿ ನಮಗೆ ವಿಷಾದನೀಯವಾದ ಸಂಗತಿಯಾಗಿದೆ, ದುಃಖಕರವಾದ ಸಂಗತಿಯಾಗಿದೆ. ನಮ್ಮ ಕಲಾವಿದರ ಎಲ್ಲ ಬಳಗಕ್ಕೂ ಕೂಡ, ಎಲ್ಲ ವರ್ಗದವ್ರಿಗೂ ಕೂಡ ಅವರ ಒಂದು ಆ ಪ್ರೀತಿ, ಆದರ ಮತ್ತು ಆ ಹೃದಯಪೂರ್ವಕವಾದ ಒಂದು ಆತ್ಮೀಯತೆ ನಾವು ಮತ್ತೊಮ್ಮೆ ಕಾಣೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು.
ನಾವು ಹಸ್ಕೊಂಡಿದ್ದಾಗ ಕೈ ಬೀಸಿ ಕರುಣೆಯಿಂದ ಕೈ ತುತ್ತು ಹಾಕುವಂಥ ಕಾರಂತರು ನಿಜವಾಗ್ಲೂ ಇಲ್ಲಿ ನಮ್ಮ ಕಲಾಕ್ಷೇತ್ರದಿಂದ ಬಿಡುಗಡೆ ಆಗ್ತಾ ಇದ್ದಾರೆ ಅನ್ನೋ ವಿಷಯ ಕೇಳಿ ನಿಜವಾಗ್ಲೂ ಕಲಾವಿದರು ಕಣ್ಣೀರಿಡುವಂಥ ಸ್ಥಿತಿ ಬಂದಿದೆ.
40 ವರ್ಷದಿಂದ ಅವರು ಈ ಜಾಗದಲ್ಲಿದ್ದಾರೆ. ಅವರು ಈಗ ಹೋಗ್ತಾ ಇರೋದು ನಮಗೆ ನಮ್ಮದು ಮನೆಯ ಒಂದು ಯಜಮಾನ, ತಂದೆನ ಕಳ್ಕೊಂಡಂತಹ ಒಂದು ಭಾವನೆ, ಆ ನೋವು ನಮ್ಮನ್ನು ಕಾಡ್ತಾ ಇದೆ. ಇದು ನನ್ನ ಸ್ವಂತ ಅನುಭವದಲ್ಲಿ ನಾನು ಅವ್ರನ್ನ ಹೇಳ್ತಾ ಇದ್ದೀನಿ.
ಆ ದೇವರು ಅವರಿಗೆ ಕರೆಕ್ಟ್ ಹೆಸರು ಕೊಟ್ಟಿದ್ದಾರೆ. ಕಾರಂತ್ ಅಂದರೆ ಕರುಣೆಯಿಂದ ಕೈ ತುತ್ತು ಕೊಡುವಂಥ ಒಬ್ಬ ವ್ಯಕ್ತಿ ಅಂದರೆ ಕ್ಯಾಂಟೀನ್ ನಡೆಸ್ತಾ ಇರೋ ಮಾಲೀಕರಾದ ಕಾರಂತರು.
ಎಷ್ಟೋ ಸಲ ನಾವು ಊಟ ಮಾಡಿದ್ದೀವಿ. ಒಂದು ತಿಂಗಳ ನಂತರ ಬಂದು ದುಡ್ಡು ಕೊಟ್ಟಾಗ ಬೇಡ ಒಂದು 2-3 ಸಾವಿರ ಬಿಟ್ಬಿಡಿ ಅಂತ ಆ ಥರನೂ ಅವ್ರು ಮಾಡಿದ್ದಾರೆ. ಅಲ್ಲ, ಕೊಡೋದೇ 4,000ದಲ್ಲಿ 2-3 ಸಾವಿರ ಬಿಟ್ಟಿದ್ದಾರೆ ಅಂದ್ರೆ 1,000 ತಗೊಳ್ತಾ ಇದ್ರು. ಇದೇನು ಬಂತಲ್ಲ ಟೆಂಡರ್ ಅಂತ, ಇದು ಮಾಡಬಾರ್ದಾಗಿತ್ತು ಅಂತ ಅನ್ನಿಸ್ತು. ಇಷ್ಟು ವರ್ಷ ಬಿಟ್ಟು ಈಗ ಯಾಕೆ ಮಾಡಬೇಕಾಗಿತ್ತು? ಆದರೆ ಬಂದವರು ಕೂಡ ಅಷ್ಟು ಬಾಡಿಗೆಯನ್ನು ಕಟ್ಟಿ ಇಲ್ಲಿ ನಡೆಸೋದು ಭಾಳ ಕಷ್ಟ ಇದೆ. ಆಗ ಅಂದರೆ ನಮ್ಮ ಕಲಾಕ್ಷೇತ್ರದಲ್ಲಿ ಕಲಾವಿದರು ತುಂಬಿ ತುಳುಕ್ತಾ ಇದ್ರು. ಈಗ ಅದೆಷ್ಟೋ ಕಡಿಮೆ ಆಗೋಗಿದೆ, ಯಾಕಂದರೆ ಇಲ್ಲಿ ವ್ಯವಸ್ಥೆಗಳು ಆಗ ಹಾಗಿರೋದ್ರಿಂದ. ಹಾಗಾಗಿ ಇದು ಮತ್ತೆ ನನಗೆ ಕಾರಂತವ್ರು ಬರಲೇಬೇಕು. ಇದು ನನ್ನ ವೈಯಕ್ತಿಕ ಒಂದು ತಂದೆ ತಾಯಿನ ಕಳ್ಕೊಂಡು ತಬ್ಬಲಿ ಮಕ್ಕಳಿರ್ತಾರಲ್ಲ, ಆ ಥರ ನನಗೆ ಆ ಫೀಲ್ ಇವತ್ತು. ಆ್ಯಕ್ಚುಲಿ ನಾನು ಈ 2 ದಿವಸ ಆದರೂ ನಾನು ಅವ್ರನ್ನ ನೋಡ್ತಾ ಇರಬೇಕು, ಕ್ಯಾಂಟೀನಲ್ಲಿ ಇರಬೇಕು, ಅವ್ರು ಕಾಫಿ ಕುಡಿಬೇಕು, ಈ ಆಸೆ ಇಟ್ಕೊಂಡು ನಾನು ಇವತ್ತು ಇಲ್ಲಿಗೆ ಬಂದಿದ್ದು ಅಷ್ಟೇ. ನನಗೆ ಕಾರಂತವ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೆ. ಅದೊಂದು ತುಂಬಿದ ಕೊಡ. ಕಾರಂತವ್ರು ಹೋಗಬಾರ್ದು ಅಂತ ನನಗೆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಹೋಗ್ತಾ ಇದ್ದಾರೆ 26ಕ್ಕೆ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರಿಗೆ ಮತ್ತೊಮ್ಮೆ ಇನ್ನೊಂದು ಒಂದು ಚಾನ್ಸ್ ಅಂತ ಹೇಳ್ತೀವಲ್ಲ, ಹಾಗೆ ಅವರು ನೀಡಿದರೆ ನಮಗೂ ಒಂದು ಸಂತೋಷ ಆಗತ್ತೆ.
ಅವರ ನೆರಳಲ್ಲಿ 40 ವರ್ಷದಿಂದ ನಾವು ಸತತವಾಗಿದ್ದೀವಿ. ಆ ನೆರಳು ಮತ್ತೆ ನಮಗೆ, ಆ ಮರ ಮತ್ತೆ ನಮಗೆ ನೆರಳನ್ನು ಕೊಡುತ್ತಾ ಅಂತ ನನ್ನ ಭಾವನೆ.
ಸುಂದರ ನೆನಪುಗಳನ್ನು ಹೊತ್ತು ಹೊರಟಿದ್ದೇವೆ. ಇದು ಕಾರಂತರವರ ಕ್ಯಾಂಟೀನ್ನ ಮುಂದೆ ಕಾಣಿಸುವ ಬರಹ. ಕಲಾಕ್ಷೇತ್ರದ ಅಂಗಳದಲ್ಲಿ ಕಳೆದ 4 ದಶಕಗಳಿಂದ ನಮ್ಮೊಡನಾಡಿದ ಸಾಹಿತಿ, ಕಲಾವಿದರು, ಸಂಘಟಕರು, ರಂಗಕರ್ಮಿಗಳಿಗೆ ಪ್ರೀತಿಪೂರ್ವಕ ಧನ್ಯವಾದಗಳು. ಇದೇ ತಿಂಗಳ 26ರಿಂದ ಕಲಾಕ್ಷೇತ್ರ ಕ್ಯಾಂಟೀನಲ್ಲಿ ನಮ್ಮ ಸೇವೆ ಅಂತ್ಯವಾಗಲಿದೆ. ಸುಂದರ ನೆನಪುಗಳನ್ನು ಹೊತ್ತು ಹೊರಟಿದ್ದೇವೆ. ಧನ್ಯವಾದಗಳು. ಎ.ಪಿ ಕಾರಂತ್ ಎನ್ನುವ ಬರಹ ಎಂಥವರನ್ನು ಒಂದು ಕ್ಷಣ ಹಿಡಿದು ನಿಲ್ಲಿಸುತ್ತಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.